Kalburagi ಜಿಲ್ಲೆಯ ಸೇಡಂ ಪಟ್ಟಣದ ಕೋಲ್ಡ ಕ್ರಾಸ್ ಬಳಿ ರಸ್ತೆ ಮಧ್ಯೆ ಲಾರಿ ನಿಲ್ಲಿಸಿದ್ದನ್ನ ಯುವಕರು ಪ್ರಶ್ನೆ ಮಾಡಿದ್ದಕ್ಕೆ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಲಾಗಿದೆ. ಘಟನೆ ಸಂಬಂಧ ಈಗಾಗಲೇ ಸೇಡಂ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಸಹ ನೀಡಲಾಗಿದ್ದು, ಈಗಾಗಲೇ ನಾಲ್ವರನ್ನ ಬಂಧಿಸಲಾಗಿದೆ. ರಸ್ತೆ ಮಧ್ಯೆ ಲಾರಿ ನಿಲ್ಲಿಸಿದ್ದನ್ನ ಪ್ರಶ್ನಿಸಿದ್ದಕ್ಕೆ ಯುವಕರ ಮೇಲೆ ಹಲ್ಲೆ ಮಾಡಿರುವ ಘಟನೆ ಸೇಡಂ ಪಟ್ಟಣದ ಕೋಡ್ಲಾ ಕ್ರಾಸ್ ಬಳಿ ನಡೆದಿದ್ದು, ರಘು ರೆಡ್ಡಿ ಮತ್ತು ರಾಹುಲ್ ರೆಡ್ಡಿ ಹಲ್ಲೆಗೊಳಗಾದವರು. ಇನ್ನು ಮೆಹಬೂಬ್ ಸ್ನೇಹಿತರಾದ ಸೈಯದ್ ಸಲ್ಮಾನ್ ಶೇಖ್ ಹಲ್ಲೆ ಮಾಡಿದ ಆರೋಪಿಗಳು ಎಂದು ಗುರುತಿಸಲಾಗಿದೆ. ರಘು ರೆಡ್ಡಿ ಹಾಗೂ ರಾಹುಲ್ ರೆಡ್ಡಿ ಗ್ಯಾರೇಜ್ ನಡೆಸುತ್ತಿದ್ದಾರೆ. ಆರೋಪಿ ಮೆಹಬೂಬ್ ಪಟೇಲ್ ರಸ್ತೆ ಮಧ್ಯೆ ಲಾರಿ ನಿಲ್ಲಿಸಿದ್ದನ್ನ ರಾಹುಲ್ ರೆಡ್ಡಿ ಬೈಕ್ ಮೇಲೆ ಹೋಗುವಾಗ ಲಾರಿಗೆ ಡಿಕ್ಕಿ ಹೊಡೆದು ಕೆಳಗೆ ಬಿದ್ದಿದ್ದಾನೆ ಎನ್ನಲಾಗುತ್ತಿದೆ.
छोड़ेंगे।
ಇನ್ನು ಬಳಿಕ ರಾಹುಲ್ ರೆಡ್ಡಿ ಲಾರಿಯನ್ನ ರಸ್ತೆ ಮಧ್ಯದಲ್ಲಿ ಏಕೆ ನಿಲ್ಲಿಸಿರುವೆ ಎಂದು ಮೆಹಬೂಬ್ ಪಟೇಲ್ ಅನ್ನ ಪ್ರಶ್ನಿಸಿದ್ದಾರೆ.
ಏ ನಿಂದ್ರು, ನೀವು ಹೋಗ, ನೀವು ಹೋಗ, ನೀವು ಹೋಗ. ಕೇಸ್ ಮಾಡ್ರಿ, ಹೋಗಿ ಸೀದಾ ಕೇಸ್ ಮಾಡಿ. ಏನು ಮಾಡ್ತಾನೆ ಮಾಡಿ, ಮಾಡ್ಬಿಡು, ಮಾಡ್ಬಿಡು ರಾವಣ, ಬಿಡು ಬಿಡು, ನೀ ಸೀದಾ ಸ್ಟೇಷನ್ಗೆ ಹೋಗು.
ಇದಕ್ಕೆ ಮೆಹಬೂಬ್ ಪಟೇಲ್ ನಾನು ಲಾರಿ ಎಲ್ಲಿ ಬೇಕಾದರೂ ನಿಲ್ಲಿಸ್ತೇನೆ, ನೀನ್ ಯಾವನೋ ಕೇಳೋದಕ್ಕೆ ಅಂತ ಅವಾಜ್ ಸಹ ಹಾಕಿದ್ದಾನೆ. ಬಳಿಕ ರಾಹುಲ್ ಅವರಿಗೆ ಮೆಹಬೂಬ್ ಪಟೇಲ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಇಬ್ಬರ ಮಧ್ಯೆ ಗಲಾಟೆ ವಿಚಾರ ತಿಳಿದು ರಾಹುಲ್ ಸಹೋದರ ರಘು ಸ್ಥಳಕ್ಕೆ ಬಂದಿದ್ದಾನೆ. ನಂತರ ಮೆಹಬೂಬ್ ಪಟೇಲ್ ಸ್ನೇಹಿತರಾದ ಸೈಯದ್ ಸುಲ್ತಾನ್, ಸಲ್ಮಾನ್ ಪಟೇಲ್, ಮೆಹಬೂಬ್ ಪಟೇಲ್, ಶೇಖ್ ಸಮೀರ್ ಸ್ಥಳಕ್ಕೆ ಬಂದು ಸಾರ್ವಜನಿಕವಾಗಿ ಏಕಾಏಕಿ ಸಹೋದರರ ಮೇಲೆ ಹಲ್ಲೆ ಮಾಡಿದ್ದಾರೆ. ಯುವಕರ ಮೇಲೆ ಹಲ್ಲೆ ಮಾಡಿದ ವಿಡಿಯೋ ಸಹ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಕರ್ಕೊಂಡು ಹೋಗಲ್ಲ ನೀವು.
ಗಾಯಾಳು ರಘು ರೆಡ್ಡಿಯನ್ನ ಕಲಬುರಗಿಯಲ್ಲಿ ಜಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಘಟನೆ ಸಂಬಂಧ ಸೇಡಂ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಆರೋಪಿಗಳಾದ ಸೈಯದ್ ಸುಲ್ತಾನ್, ಸಲ್ಮಾನ್ ಪಟೇಲ್, ಲಾರಿ ಚಾಲಕ ಮೆಹಬೂಬ್ ಸಮೀರ್ನನ್ನ ಬಂಧಿಸಿದ್ದಾರೆ. ಇನ್ನು ಎ ಒನ್ ಆರೋಪಿ ಸೈಯದ್ ಸಮೀರ್ ಸೇರಿದಂತೆ ಹಲವರು ಪರಾರಿಯಾಗಿದ್ದಾರೆ.
मारा मारा, कौन कौन मारते, मार लो, मार लो. कितने दाम देख तू, मार लो, मार लो. ए छोड़ो जी, छोड़ो जी. ಏ ನಿಂದ್ರು, ನೀವು ಹೋಗ, ನೀವು ಹೋಗ, ನೀವು ಹೋಗ. ಕೇಸ್ ಮಾಡ್ರಿ, ಹೋಗಿ ಸೀದಾ ಕೇಸ್ ಮಾಡಿ. ಏನು ಮಾಡ್ತಾನೆ ಮಾಡಿ, ಮಾಡ್ಬಿಡು, ಮಾಡ್ಬಿಡು ರಾವಣ, ಬಿಡು ಬಿಡು, ನೀ ಸೀದಾ ಸ್ಟೇಷನ್ಗೆ ಹೋಗು. ಶಾಣ रुको रुको, हो गया, हो गया. छोड़ो छोड़ो, चलो समझ हो गया. हाँ चलो. ಕರ್ಕೊಂಡು ಹೋಗಲ್ಲ ನೀವು. ಆಯ್ತು ಬಿಡ್ರಿ, ಬರ್ರಿ ಬರ್ರಿ.
ಎಲ್ಲಿ ಹೋಗ್ಬೇಕು? ಎಲ್ಲಿ ಹೋಗ್ಬೇಕು? ಆ ಜಾಗ ಇಲ್ಲೇ ಅದು. ಜಾಗದಾಗ ಜಾಗ ಇಲ್ಲೇ ಹೋಗ್. ಎಲ್ಲಿ ಹೋಗ್ತಾರ? ಇದೇ ಜಾಗ ಅದು. ಎಲ್ಲಿ ಹೋಗ್ತಾರ? ಇಲ್ಲಿ ದುಕಾನ್ ಬೇಡ.
ಮನೆ ಬಡಕರ ಟೋಪಿ ಲಾಕಿ.
ಅವ್ರ ದುಕಾನ್ ಅವ್ರು ಬರ್ಬಾರ್ದ? ಅವ್ರ ದುಕಾನ್ ಇದೆ ಅದು.
ತಪ್ಪ ಎಲ್ಲೋದಾಗ ಹೋಗೋಣ, ಮುಗ್ದೈತ.
ಆಯ್ತು, ಏನಮ್ಮ ಬಾ ಅಣ್ಣ, ಸ್ಟೇಷನ್ ಬಾ, ಸ್ಟೇಷನ್ ನಡಿ ಬಾ. ಯಾರನ್ನ ಬರ್ಲ, ಬರ್ತಾರ ತಾನೇ ಬರೋರು. ನಡಿ, ಸೀದಾ ಅಣಿತಾರ ಅವ್ರು. ಚಾಯ್ ತರ ಗಾಡಿ ಚಾಯ್ ತೊಂಬರ್.
ಲಾರಿ
ಆ ಗಾಡಿ ಲಾರಿ ನಂಬರ್ ಬಿ ತಗೋರಿ ಅದಕ್ಕೆ. ಆ ಲಾರಿ.